Audio Jungle.
ಕೃಷ್ಣಾ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ರವಿವಾರದಂದು ಉದ್ಘಾಟನೆಗೊಳ್ಳಲಿದೆ. ಸಂಕೇಶ್ವರ ನಗರದಲ್ಲಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಶ್ರೀ ಬೀರೇಶ್ವರ ಶಿಕ್ಷಣ ಸಂಸ್ಥೆಯ ನೂತನವಾಗಿ ನಿರ್ಮಾಣಗೊಂಡ ಸುಸಜ್ಜಿತ ಕಟ್ಟಡ ಹೊಂದಿದ 24x7 service ಇರುವ ಕೃಷ್ಣಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲು ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಜಗದ್ಗುರು ಶ್ರೀ ದುರಂದೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಅಮೃತಹಸ್ತದಿಂದ ರವಿವಾರ ದಿನಾಂಕ 1 ಸೆಪ್ಟೆಂಬರ್ 2024ರಂದು ಮುಂಜಾನೆ 10:30ಕ್ಕೆ ಉದ್ಘಾಟನೆಗೊಳ್ಳಲಿದೆ. Hospital service 24x7 emergency trauma center, ICU, NICU, general medicine, ಎಲ್ಲ ತರಹದ ಸರ್ಜರಿ, ಮೂಳೆ ಶಸ್ತ್ರಚಿಕಿತ್ಸೆ, ಚಿಕ್ಕ ಮಕ್ಕಳ ತಜ್ಞರ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಕಿವಿ, ಮೂಗು, ಗಂಟಲು ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ, ನೇತ್ರ ತಜ್ಞರು, ಗುದಗತ ರೋಗ ಚಿಕಿತ್ಸೆ, ಫಿಸಿಯೋಥೆರಪಿ, ಆಯುರ್ವೇದ ಚಿಕಿತ್ಸೆ, ಡೈಟ್ ಮತ್ತು ಲೈಫ್ ಸ್ಟೈಲ್ ಸಮಾಲೋಚನೆ, ವೆಂಟಿಲೇಟರ್ಸ್, ಐವಿಎಫ್ ಒಳಗೊಂಡಂತೆ ಆಸ್ಪತ್ರೆಯ ಸೌಲಭ್ಯಗಳು, ನುರಿತ ಮತ್ತು ಅನುಭವಿ ವೈದ್ಯರು, 24 ಅವರ್ಸ್ ನುರಿತ ನರ್ಸಿಂಗ್ ಸಿಬ್ಬಂದಿ, modular laminar air flow operation theatre 3, ECG ಮತ್ತು USG, digital ಕ್ಷ ಕಿರಣ ಮತ್ತು 2D echo, suite rooms, special rooms, semi private rooms ಮತ್ತು ಪುರುಷ ಮತ್ತು ಮಹಿಳೆಯರ ಜನರಲ್ ವಾರ್ಡ್, OPD ಮತ್ತು IPD, ಸೆಂಟ್ರಲ್ ಆಕ್ಸಿಜನ್ ಮತ್ತು vacuum, 24x7 ambulance service, laboratory, canteen, ಔಷಧಿ ಅಂಗಡಿ, ವೈಯಕ್ತಿಕ ಕಾಳಜಿ, 24 ಗಂಟೆಗಳ ಜನರೇಟರ್ ಬ್ಯಾಕಪ್ ಒಳಗೊಂಡಂತೆ ಸಕಲ ಸೌಲಭ್ಯ ಹೊಂದಿದಂಥ ಕೃಷ್ಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದು ರವಿವಾರದಂದು ಉದ್ಘಾಟನೆಗೊಳ್ಳಲಿದೆ. Old PB Road, behind Syrian Hospital, Sankeshwar. ಬನ್ನಿ ಈ ಶುಭಾರಂಭ ಕಾರ್ಯಕ್ರಮಕ್ಕೆ. ತಮ್ಮೆಲ್ಲರಿಗೆ ಸ್ವಾಗತ, ಸುಸ್ವಾಗತ. TEJ PRABHU NEWS, ಸಂಕೇಶ್ವರ್.